ಅರ್ಥೈಸ್ಕೊಳ್ಬೇಕು. ಇವತ್ತು ನಾವು ನೋಡ್ತೀವಿ, ಮನಮೋಹನ್ ಸಿಂಗ್ರಿಗೆ ಮೌನಿ ಬಾಬಾ, ಮೌನಿ ಬಾಬಾ, ಲೈಟ್ ಎಷ್ಟು ಲೈಟ್ ಮಾತಾಡಿದ್ರು ಅಂದ್ರೆ ಅಷ್ಟು ಲೈಟ್ ಮಾತಾಡಿದ್ರು, may be because of politics. ಆದ್ರೆ ಅವರು ಮೌನಿ ಬಾಬಾ ಅಲ್ಲ, ಜ್ಞಾನಿ ಬಾಬಾ ಆಗಿದ್ರು, ಜ್ಞಾನಿ ಬಾಬಾ ಆಗಿದ್ರು. ಬಹಳ ನೋವಿನ ಸಂಗತಿ ಅಂದ್ರೆ ಮನಮೋಹನ್ ಸಿಂಗ್ರಿಗೆ ಇಡಿ ನೋಟಿಸ್ ಕೊಟ್ಟು, ಮನಮೋಹನ್ ಸಿಂಗ್ರಂತ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ, ಬಹುಶಃ ದೇಶ ಮಾತ್ರ ಅಲ್ಲ ಜಗತ್ತು ಕಂಡಿರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕ ವ್ಯಕ್ತಿಗೆ ಇಡಿ ನೋಟಿಸ್ ಕೊಟ್ಟಿತ್ತು. ಅವಾಗೆಲ್ಲ ಮಾತಾಡ್ತಿದ್ವಿ ನಾವು. ರಾಜಕಾರಣಿಗಳು, ನಾವೆಲ್ಲರೂ ರಾಜಕಾರಣಿಗಳೇ, ನಾವು <clears throat> ಪ್ರಾಮಾಣಿಕರಿರ್ಬೋದು. ಆದ್ರೆ ಈಗ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗ, ನನಗೆ ಗೊತ್ತಿದ್ದಂಗ, ಈ ಜೆಟ್ ಟಿಕೆಟ್ಸ್, ಏರ್ಲೈನ್ ಟಿಕೆಟ್ಸ್ ಮೊದಲೆಲ್ಲ ನೀವು 10 ಟಿಕೆಟ್ ತಗೊಂಡ್ರಿ ಅಂತಂದ್ರೆ ಒಂದು ಅದಕ್ಕೆ ಪಾಯಿಂಟ್ಸ್ ಕೊಡ್ತಿದ್ರು. ಆ ಪಾಯಿಂಟ್ಸ್ ಮೇಲೆ ಒಂದು ಫ್ರೀ ಟಿಕೆಟ್ ಬರ್ತಿತ್ತು. Even those free tickets he was declaring it to the government. That is the working of Mr. Manmohan Singh. ಅಂತ ವ್ಯಕ್ತಿ ನಾವು ಕಳೆದುಕೊಂಡಿದ್ದೇವೆ. Manmohan Singh, he was not just a Singh, he was a king, king of the people's praise. ಅಂತ ಮನಮೋಹನ್ ಸಿಂಗ್ರನ್ನ ನಾವು ಕಳೆದುಕೊಂಡಿದ್ದೇವೆ. ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡಿದರು, ಅವರ ಹೆಸರಲ್ಲಿ ಏನಾದರೂ ವಿಶ್ವವಿದ್ಯಾಲಯಗಳಲ್ಲಿ ಆಗಬೇಕು ಅಂತೇಳಿ. No, that will not be appropriate. It will be small if you do something in the university. At least Karnataka, which is benefited by his very policies. ಇವತ್ತು ದೇಶದಲ್ಲಿ ಯಾವುದರ ಅತಿ ಹೆಚ್ಚು ಮನಮೋಹನ್ ಸಿಂಗ್ರ ನೀತಿಯಿಂದ ಲಾಭ ಗಳಿಸಿಕೊಂಡಿದ್ದಿದ್ರೆ ಅದು ಕರ್ನಾಟಕ, ನಂತರ ಮುಂಬೈ ಅಥವಾ ತೆಲಂಗಾಣ ಅಥವಾ ಯಾವುದಾದ್ರೂ ಬರ್ಬೋದು. ಆದರೆ ಅತ್ಯಂತ ಹೆಚ್ಚು ಲಾಭ ಪಡೆದಿರ್ತಕ್ಕಂಥ ನಾವು ಮನಮೋಹನ್ ಸಿಂಗ್ರ ಹೆಸರಲ್ಲೇ ಒಂದು ಅರ್ಥಶಾಸ್ತ್ರದ ಅಧ್ಯಯನ ಫೌಂಡೇಶನ್ ಮಾಡಬೇಕು, ಅದು ವಿಶ್ವವಿದ್ಯಾಲಯದ ಮಟ್ಟದ್ದೇ ಆಗಿರಬೇಕು ಅನ್ನೋದು ಸಲಹೆಗಳು ಬಹಳಷ್ಟಿವೆ. ಆ ಸಲಹೆಯನ್ನು ಸಹಿತ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ಸಹಿತ ಹೇಳ್ತಾ, ಇವತ್ತು ಅಧ್ಯಕ್ಷರೇ ತಾವು ತಮ್ಮ ಸಂತಾಪ ಸೂಚನೆಯೊಳಗೆ.
ಕೂತ್ಕೊಂಡು ಹೇಳ್ಬೋದು. ಬೇಡ,
ಒಂದು 10 ನಿಮಿಷ ನಿಂತ್ಕೋಬಹುದು, ಏನು ತೊಂದರೆ ಇಲ್ಲ.
ಬೇಡ.